ಸವಾಲುಗಳು ಅಂದರೆ ಒಂದು ನಮಗೆ ಮೇಜರ್ ಪ್ರಾಬ್ಲಮ್ ಅಂದರೆ ಕಲೆಕ್ಷನ್ ಪ್ರಾಬ್ಲಮ್ಸ್. ಆಡಿಯನ್ಸು ಥಿಯೇಟ್ರ್ ಒಳಗೆ ಬರ್ತಾಯಿಲ್ಲ, ಮೇಜರ್ ಇದೆ. Because ಏನಂದರೆ ಒಳ್ಳೆ ಸಿನಿಮಾಗಳು ಬರ್ತಾಯಿಲ್ಲ ಅಂತ ಆಡಿಯನ್ಸ್ದು ಕಂಪ್ಲೇಂಟ್. ಸಿ ನಮ್ಮದೇನಂದರೆ ಒಬ್ಬರು ಪ್ರೊಡ್ಯೂಸರ್ ಸಿನಿಮಾ ಮಾಡ್ತಾರೆ, ನಾವೊಂದು ಬೆಲೆ ಕಟ್ತೀವಿ, ಸಿನಿಮಾ ತಗೊಂಬರ್ತೀವಿ, ರಿಲೀಸ್ ಮಾಡ್ತೀವಿ, ನಮ್ಮದಷ್ಟೇ ಡಿಸ್ಟ್ರಿಬ್ಯೂಷನ್ ಕೆಲಸ ನಮ್ಮದಷ್ಟೇ. ಬೇಸಿಕ್ಲಿ ಏನಂದರೆ ಆಡಿಯನ್ಸ್ಗೆ ಒಳ್ಳೆ ಕಂಟೆಂಟ್ ಸಿಗ್ತಾಯಿಲ್ಲ. ಇಫ್ ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಆಡಿಯನ್ಸ್ ಎಂಜಾಯ್ ಮಾಡ್ತಾರೆ, ಬರ್ತಾರೆ. ನಮಗೆ ರೆವೆನ್ಯೂ ಚೆನ್ನಾಗಿ ಬಂದಿದೆ, ಕೆಲವು ಸಿನಿಮಾ ನೋಡಿದ್ದೀವಿ. ಈ ಕೆಲವು ಸಿನಿಮಾಗಳಿಗೆ ಒಳಗಡೆ ಆಡಿಯನ್ಸೇ ಬರ್ತಾಯಿಲ್ಲ. See they are spending around ಇನ್ನೂರು ಇನ್ನೂರೈವತ್ತು ರೂಪಾಯಿ ಟಿಕೆಟ್ ಕೊಡ್ತಾರೆ, ಒಳಗಡೆ ಬಂದರೆ ಪಾಪ್ಕಾರ್ನ್ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡ್ತಾರೆ. ಅವ್ರಿಗೆ ಅಷ್ಟು ಖರ್ಚು ಕೊಟ್ಟು ಅವ್ರಿಗೊಂದು ಟೈಮ್ ಪಾಸ್ ಸಿಕ್ಕಿಲ್ಲ ಅಂದರೆ ಅವ್ರು ಏನಕ್ಕೆ ಬರಬೇಕು? Audience point of view correct ಇದೆ. ನಮ್ಮ ಅಂದರೆ ನಮ್ಮ ಚಿತ್ರರಂಗದಲ್ಲಿ ಏನಂದರೆ ರೀಸೆಂಟಾಗಿ ಸಿನಿಮಾ ಮಾಡ್ತಾಯಿದ್ದಾರೆ, ಕಂಟೆಂಟ್ ಇಲ್ಲ. ಒಂದು ಮೂರು ಸಾಂಗ್, ಒಂದು ಮೂರು ಆ್ಯಕ್ಷನ್, ರಿಲೀಸ್. Entertainment ಮಿಸ್ ಆಗ್ತಾಯಿದೆ, ಒಳ್ಳೆ ಕಂಟೆಂಟ್ ಸಿಗ್ತಾಯಿಲ್ಲ, ಸ್ಟಫ್ ಇಲ್ಲ. ಬೇಸಿಕ್ ಪ್ರಾಬ್ಲಮ್ ಇದೇನೆ, ಮೇಜರ್ ಪ್ರಾಬ್ಲಮ್ ಇದು. ಅದು ಬಿಟ್ಟು ಬೇರೆ ಏನಿಲ್ಲ. ಇಲ್ಲ ಮೇಡಮ್, ಆ ಥರ ಅನಿವಾರ್ಯ ಏನು ಸೃಷ್ಟಿ ಆಗಿಲ್ಲ. ಬಟ್ ಇವ್ರು ಸೃಷ್ಟಿ ಮಾಡ್ತಾಯಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಯಾಕೆಂದರೆ ನಮ್ಮ ಬೆಂಗಳೂರಲ್ಲಿ ಥಿಯೇಟ್ರ್ಗಳಲ್ಲಿ ಏನಂದರೆ ಎಲ್ಲ ಲ್ಯಾಂಗ್ವೇಜು ಸಿನಿಮಾಸ್ ಬರ್ತಾಯಿದೆ. ಸೊ ಇವಾಗ ನಾಳೆ ಅಂದ್ಕೊಳ್ಳಿ, ಒಂದು ಐದು ಸಿನಿಮಾ ರಿಲೀಸ್ ಆಗ್ತಾಯಿದೆ. ಮಲಯಾಳಂ ರಿಲೀಸ್ ಆಗ್ತಾಯಿದೆ, ತೆಲುಗು ರಿಲೀಸ್ ಆಗ್ತಾಯಿದೆ, ತಮಿಳ್ ರಿಲೀಸ್ ಆಗ್ತಾಯಿದೆ. ಒಂದು ಲ್ಯಾಂಗ್ವೇಜ್ ಮೇಲೆ ಯಾರೂ ಡಿಪೆಂಡ್ ಆಗಿಲ್ಲ. ಓಕೆ, ನಿಮಗೆ ಪ್ರಾಬ್ಲಮ್ ಎಲ್ಲಾಗ್ತಿದೆ ಅಂದರೆ ಬಿ ಎನ್ ಸಿ ಸೆಂಟರ್ ಅಂದರೆ ವಿಲೇಜ್ ಥಿಯೇಟರ್ಸ್ಗೆ ಸಮಸ್ಯೆ ಆಗ್ತಾಯಿದೆ. ಲೈಕ್ ಬ್ಯಾಂಗ್ಳೂರಿಂದ ಔಟ್ಸ್ಕಟ್ಸ್ ಥಿಯೇಟರ್ಸ್ಗೆ ಸಮಸ್ಯೆ. Because ಒಂದು ಕಾಟೇರ ಸಿನಿಮಾ ನಂತರ ಮತ್ತೆ ಅದೇ ರೇಂಜಲ್ಲಿ ಸಿನಿಮಾ ಬಂದಿಲ್ಲ. ಸೊ ನಿಮಗೆ ಅದೊಂದು ಒಂದು ಐದು ವಾರಗಳ ಕಾಟೇರ ಏನಿದೆ ಅದು ಕಲೆಕ್ಷನ್ಸು, ಕಾರ್ಮಿಕರಿಗೆ ಎಲ್ಲ ಒಳಗಡೆ ಇರೋ ಎಲ್ಲ ಥಿಯೇಟ್ರ್ ಎಲ್ಲ ಎಕ್ಸ್ಪೆನ್ಸಸ್ ಎಲ್ಲ ವರ್ಕೌಟ್ ಆಗಿ ಬಾಡಿಗೆ ಸಿಕ್ಕಿ ಸ್ವಲ್ಪ ರನ್ ಮಾಡಿದ್ದಾರೆ. ಅದಾದ ನಂತರ ಒಳ್ಳೆ ಕನ್ನಡ ಸಿನಿಮಾಗಳು ಬಂದಿಲ್ಲ. ಬಟ್ ಅದರಿಂದ ಇಲ್ಲಿ ಸಿಟಿಗೆ, ನಮ್ಮ ಬೆಂಗಳೂರು ಸಿಟಿಯಲ್ಲಿರೋ ಎಲ್ಲ ಮಾಲ್ಸ್, ಯಾವ ಮಾಲು ಮುಚ್ಚೋದು ಯಾವುದೇ ರೀತಿಯಲ್ಲಿ ಯಾವುದೂ ಸಾಧ್ಯನೇ ಇಲ್ಲ. ಬಟ್ ಏನಂದರೆ ಇಲ್ಲಿ ಚೇಂಬರಲ್ಲಿ ಮಾಡ್ತಾಯಿದ್ದಾರೆ, ಬಟ್ ಅದು ಏನಕ್ಕೆ ಮಾಡ್ತಾಯಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ಚಾನ್ಸೇ ಇಲ್ಲ. ನಮ್ಮ ದೊಡ್ಡ Star ಕ್ಯಾಸ್ಟ್ಗಳು ಸಿನಿಮಾ ಮಾಡ್ತಾಯಿಲ್ಲ. ಮೈನ್ ಬೇಸಿಕ್ಲಿ ಏನಂದರೆ ಸ್ಟಾರ್ಗಳಿಂದನೇ ಜನ ಬರೋದು. ನಾವು ಸಣ್ಣ ಪುಟ್ಟ ಹೊಸ ಕಂಟೆಂಟ್ಗಳು ನಿಮಗೆ ವರ್ಷಕ್ಕೆ ಒಂದು ಐವತ್ತು ಸಿನಿಮಾದಲ್ಲಿ ಒಂದು ಮೂರರಿಂದ ನಾಲ್ಕು ಸಿನಿಮಾ ಹೊಸ ಕಂಟೆಂಟ್ ಸಿನಿಮಾಗಳು ರೀಚ್ ಆಗಬಹುದು. ಮಿಕ್ಕಿದ್ದೆಲ್ಲ Star ಸಿನಿಮಾಸ್. ದೊಡ್ಡ ಸ್ಟಾರ್ಗಳಿದ್ದರೆ ಜನ ಒಳಗಡೆ ಬರ್ತಾಯಿದ್ದಾರೆ, ಹೊಸ ಸ್ಟಾರ್ಗಳಿಗೆ ಬರ್ತಾಯಿಲ್ಲ.
ತುಂಬ ಇದೆ, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಸಿ, ಒಂದು ಸ್ಟಾರ್ ಸಿನಿಮಾ ಬಂದರೆ ಒಂದು ಮೂರು ವಾರ ಥಿಯೇಟರ್ಸ್ಗೆ ಆಡಿಯನ್ಸ್ ಬರ್ತಾರೆ, ಅದರ ನೆಕ್ಸ್ಟು ಚಿಕ್ಕ ಸಿನಿಮಾ ಬರ್ಬೋದು. ಯಾಕಂದರೆ ಈ ವೇವ್ ಅದರಲ್ಲಿ ಬರುತ್ತೆ. ಇವ್ರು ಬರದೇ ಇದ್ದಾಗ ಚಿಕ್ಕ ಸಿನಿಮಾಗೆ ಪುಲ್ ಮಾಡೋಕ್ಕಾಗಲ್ಲ. ಎಷ್ಟು ಜನನ ಕರೆಸ್ತೀರಾ ಚಿಕ್ಕ ಹೀರೋಸಲ್ಲಿ? ಹೊಸ ಆರ್ಟಿಸ್ಟ್ಗೆಲ್ಲ ಎಷ್ಟು ಜನ ಪುಲ್ ಮಾಡೋಕ್ಕಾಗುತ್ತೆ? ಮಾಡೋಕ್ಕಾಗಲ್ಲ. ದೊಡ್ಡ ಸ್ಟಾರ್ಸ್ ಬಂದರೆ ನಿಮಗೆ ನಾಲ್ಕು ವಾರದಲ್ಲಿ ಮೂರು ವಾರ ಪುಲ್ ಮಾಡ್ತೀರಾ, ಎಲ್ಲ ಕಾರ್ಮಿಕರಿಗೂ ದುಡ್ಡು ಸಿಗುತ್ತೆ, ಎಲ್ಲ ಮೇಂಟೆನೆನ್ಸ್ ಆಗುತ್ತೆ, ಹೊಸ ಸಿನಿಮಾ ಮಾಡೋದಕ್ಕೂ ಈಸಿ ಆಗುತ್ತೆ. ನೀವು ಈಗ ಯಾವ ಸಿನಿಮಾ ಬಂದಿದೆ ಹೇಳಿ? ಕಾಟೇರ ಆದ ಮೇಲೆ ನೋ ಸಿನಿಮಾಸ್. ಯಾರು ಈಗ ನಾನು ಬರ್ಬೇಕು ಅನ್ಕೊತೀನಿ, ಅಯ್ಯ ಆಡಿಯನ್ಸ್ ಬರ್ತಾಯಿಲ್ಲ, ನೆಕ್ಸ್ಟು ದೊಡ್ಡ ಸಿನಿಮಾ ಬರಲಿ, ನಾನು ಅದಾದಮೇಲೆ ಬರೋಣ, ಕಾಯ್ತಾ ಇದ್ದೀವಿ, ಬರ್ರಿ ಬರ್ರಿ ಅಂತ ಒಬ್ಬರು ಬರ್ತಾಯಿಲ್ಲ.